ಹಾಯ್, Kalpas Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಗೀ ರೈಸ್ ಮಾಡ್ತಾಯಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಸ್ಪೆಷಲ್ಲಾಗಿ ಈ ಗೀ ರೈಸ್ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಒಂದು ಬಟ್ಲಿಟ್ಕೊಂಡಿದ್ದೀನಿ ನೋಡಿ ನಾನು. ಇದಕ್ಕೆ ಬಾಸುಮತಿ ಅಕ್ಕಿನ ಒಂದೂವರೆ ಕಪ್ಪಿನಷ್ಟು ಹಾಕ್ಕೊಳ್ತಾ ಇದ್ದೀನಿ. ಮಾಮೂಲಿ ಸೋನಾ ಮಸೂರಿ ಅಕ್ಕಿಲಿ ಕೂಡ ಮಾಡ್ಕೋಬೋದು. ಕ್ಲೀನಾಗಿ ಅದನ್ನು ತೊಳ್ಕೊಂಬಿಟ್ಟು ಇದನ್ನು ನೆನೆಯೋದಕ್ಕೆ ಬಿಡ್ತಾ ಇದ್ದೀನಿ. ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ ಕಾಲ ಇದು ನೆನೆಲೇಬೇಕು, ಇಲ್ದಿದ್ರೆ ಅನ್ನ ಸ್ಮೂತಾಗಿ ಬರೋದಿಲ್ಲ. ಅಕ್ಕಿ ನೆನೆಯೋ ತನಕ ಇವಾಗ ಕಾಯಿ ಹಾಲನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಮಿಕ್ಸಿ ಜಾರ್ ಇಟ್ಕೊಂಡಿದ್ದೀನಿ. ಒಂದು ಕಪ್ಪಿನಷ್ಟು ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಅದೇ ಕಪ್ಪಿನಲ್ಲಿ ನಾನು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಕೆಲವರಿಗೆ ಕಾಯಿ ಹಾಲು ಯಾವ ರೀತಿ ಮಾಡೋದು ಅಂತ ಗೊತ್ತಿರೋದಿಲ್ಲ, ಅದಕ್ಕೋಸ್ಕರ ನಾನು ಕಾಯಿ ಹಾಲನ್ನ ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನು ನುಣ್ಣಗೆ ಇವಾಗ ಮಿಕ್ಸಿಗೆ ಹಾಕ್ಕೋಬೇಕು ನೋಡಿ. ಇಷ್ಟು ನುಣ್ಣಗೆ ನಾನು ಹಾಕ್ಕೊಂಡಿದ್ದೀನಿ. ಇದನ್ನಿವಾಗ ಶೋಧಿಸ್ಕೊಳ್ಳೋಣ. ಒಂದು ಜಾಲರಿ ಸಹಾಯದಿಂದ ಇದನ್ನು ಶೋಧಿಸ್ಕೊಳ್ತೀನಿ ನೋಡಿ. ಇವಾಗ ಕೆಳಗಡೆ ಒಂದು ಪಾತ್ರೆ ಇಟ್ಟು ಜಾಲರಿ ಇಟ್ಟಿನಿ, ಶೋಧಿಸ್ಕೊಂಡಿದ್ದೀನಿ ನೋಡಿ. ಮತ್ತೆ ಇದನ್ನು ನಾನು ಮಿಕ್ಸಿಗೆ ಹಾಕಿಬಿಟ್ಟು ಮತ್ತೊಂದು ಕಪ್ಪು ನೀರನ್ನು ಹಾಕಿಬಿಟ್ಟು ಒಂದು ಸ್ಪೂನ್ ಸಹಾಯದಿಂದ ಇದನ್ನು ಹೀಗೆ ತಿರುಗಿಸ್ಕೊಳ್ತೀನಿ ನೋಡಿ. ಈ ರೀತಿ ಮಾಡಿಕೊಂಡು ಮತ್ತೆ ಇದನ್ನು ಶೋಧಿಸ್ಕೊಂಡ್ರಾಯ್ತು. ಮತ್ತೇನು ಮಿಕ್ಸಿಗೆ ಹಾಕ್ಕೊಳ್ಳೋದು ಬೇಡ, ಹಾಗೆ ನೀರಿನಿಂದ ಕಲಸ್ಬಿಟ್ಟು ಹೀಗೆ ಶೋಧಿಸ್ಕೊಂಡ್ರಾಯ್ತು. ಎರಡು ಸಲ ಶೋಧಿಸೋದ್ರಿಂದ ಕ್ಲೀನಾಗಿ ಕಾಯಿ ರಸ ಎಲ್ಲ ಬಂದುಬಿಡತ್ತೆ. ಈ ರೀತಿ ಉಳಿಯುತ್ತೆ ಅಲ್ವಾ ಕಾಯ್ದು ಈ ಥರ ಮೇಲ್ಗಡೆ, ಇದನ್ನು ನಾವು ಚಟ್ನಿಗೆ ಉಪಯೋಗಿಸ್ಕೋಬೋದು. ಇದರಲ್ಲೆಲ್ಲ ಅಂಶ ಹೋಗಿರುತ್ತೆ, ಆದರೆ ಏನು ಚೆನ್ನಾಗುತ್ತೆ ಅಂದ್ಕೋಬೋದು. ಆದರೆ ಚಟ್ನಿ ಬಹಳ ಚೆನ್ನಾಗಿರುತ್ತೆ ಇದರಿಂದ ಮಾಡೋದು. ನಾನಿವತ್ತು ಗೀ ರೈಸ್ ಜೊತೆಗೆ ಇದೇ ರೀತಿ ಚಟ್ನಿ ಮಾಡ್ತಾಯಿದ್ದೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ಕುಕ್ಕರ್ ಇಟ್ಕೊಂಡಿದ್ದೀನಿ ನಾನು ಗ್ಯಾಸ್ ಮೇಲೆ. ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಗ್ಯಾಸ್ ಆನ್ ಮಾಡಿಬಿಟ್ಟು ಎರಡು ಸ್ಪೂನ್ನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಈ ತುಪ್ಪದಲ್ಲಿ ಇವಾಗ ದ್ರಾಕ್ಷಿ ಹಾಗೂ ಗೋಡಂಬಿನ ಹುರ್ಕೊಳ್ತಾ ಇದ್ದೀನಿ. ದ್ರಾಕ್ಷಿ ಗೋಡಂಬಿ ಹಾಕೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ದ್ರಾಕ್ಷಿ ಗೋಡಂಬಿ ತಿನ್ನುವಾಗ ಮಧ್ಯ ಮಧ್ಯೆ ಸಿಗ್ತಾ ಇರುತ್ತೆ ಅಲ್ವಾ, ತುಂಬ ಟೇಸ್ಟಿಯಾಗಿರುತ್ತೆ. ದ್ರಾಕ್ಷಿ ದಪ್ಪ ಆಗೋವರೆಗೂ ನಾವು ಈ ರೀತಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡಿ ಒಣದ್ರಾಕ್ಷಿ ಎಲ್ಲ ದಪ್ಪಗಾಗಿದೆ. ಇವಾಗ ಇದನ್ನು ನಾನು ತೆಗೆದು ಒಂದು ಬಟ್ಲಲ್ಲಿ ಇಟ್ಕೊಳ್ತೀನಿ. ಆಮೇಲೆ ಕೊನೆಯಲ್ಲಿ ಇದನ್ನು ಹಾಕಿದ್ರೆ ಚೆನ್ನಾಗಿರುತ್ತೆ. ಪೂರ್ತಿಯಾಗಿಲ್ಲ ತೆಕ್ಕೊಂಡಿದ್ದೀನಿ ನೋಡಿ ಒಂದು ಬಟ್ಲಿಗೆ ನಾನು. ಇವಾಗ ಈ ತುಪ್ಪದ ಜೊತೆಗೆ ನಾನು ಒಂದೂವರೆ ಟೇಬಲ್ ಸ್ಪೂನಿನಷ್ಟು ಎಣ್ಣೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈಗ ಗರಂ ಮಸಾಲೆ ಪದಾರ್ಥಗಳನ್ನೆಲ್ಲ ಇದಕ್ಕೆ ಹಾಕ್ಕೊಳ್ತೀನಿ ನೋಡಿ. ಪಲಾವ್ ಎಲೆ ಒಂದು, ಸೋಂಪು ಮುಕ್ಕಾಲು ಸ್ಪೂನ್ನಷ್ಟು, ಮೊಗ್ಗು, ಚಕ್ಕೆ, ಚಕ್ರ ಮೊಗ್ಗು, ಲವಂಗ ಹಾಗೂ ಏಲಕ್ಕಿ ಇದಿಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ.
ಹಾಕ್ಕೊಂಡು ಜೀರಿಗೆ ಅರ್ಧ ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಪದಾರ್ಥಗಳನ್ನು ಹಾಕೋದ್ರಿಂದ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಇದು ಫ್ಲೇವರ್ ಎಲ್ಲ ಎಣ್ಣೆ ತುಪ್ಪದಲ್ಲಿ ಬಿಟ್ಕೋಬೇಕು. ಅಲ್ಲಿ ತನಕ ಸ್ವಲ್ಪ ಫ್ರೈ ಮಾಡ್ಕೋಬೇಕಾಗತ್ತೆ ಇದನ್ನು. ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಎರಡು ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿನ ಸ್ವಲ್ಪ ಫ್ರೈ ಮಾಡಿದ ನಂತರ ಮೆಣಸಿನ್ಕಾಯಿ ಕೂಡ ಇವಾಗಲೇ ಹಾಕ್ಕೋಬೇಕು. ನಾಲ್ಕು ಮೆಣಸಿನ್ಕಾಯಿನ ಈ ರೀತಿ ಕಟ್ ಮಾಡಿಬಿಟ್ಟು ಹಾಕ್ಕೊಂಡಿದ್ದೀನಿ ನಾನು. ಈರುಳ್ಳಿ ಕಂದು ಬಣ್ಣ ಬರೋವರೆಗೆ ನಾವು ಹುರ್ಕೋಬೇಕಾಗತ್ತೆ. ಇದಕ್ಕೆ ಒಂದು ಸ್ಪೂನಿನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ರೆಡಿ ಪೇಸ್ಟ್ ಕೂಡ ನೀವು ಹಾಕ್ಕೋಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಂದು ಹಸಿ ವಾಸನೆ ಹೋಗೋವರೆಗೆ ನಾವು ಹೀಗೆ ಫ್ರೈ ಮಾಡ್ಕೋಬೇಕು. ಮೆಣಸಿನ್ಕಾಯಿ ಎಲ್ಲ ನಾವು ಇದಕ್ಕೆ ಹಾಕಿರೋದ್ರಿಂದ ಏನು ಬೇಡ, ಹಾಗೆ ಕೂಡ ತಿನ್ಬೋದು, ಅಷ್ಟೊಂದು ಟೇಸ್ಟಿಯಾಗಿರತ್ತಿದು.
ಗೀ ರೈಸ್ಗೆ
ಇವಾಗ ಪುದೀನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಪುದೀನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು ಈ ರೀತಿ. ಅಕ್ಕಿ ಅರ್ಧ ಗಂಟೆ ನೆಂದ ನಂತರ ಅದನ್ನು ನಾನು ಇವಾಗ ಪೂರ್ತಿ ನೀರು ಹೋಗಲಿ ಅಂದ್ಬಿಟ್ಟು ಈ ರೀತಿ ಪಾತ್ರೆಗೆ ಹಾಕಿಟ್ಟಿದ್ದೀನಿ. ಬಸಿತೀವಲ್ಲ ಆ ಪಾತ್ರೆಗೆ ಹಾಕಿಟ್ಟಿದ್ದೀನಿ. ಅದು ಪೂರ್ತಿಯಾಗಿ ನೀರು ಹೋಗಿದೆ. ಇವಾಗ ನೋಡಿ, ನಾನು ಈ ಒಗ್ಗರಣೆಗೆ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡ್ಬಿಟ್ಟು ನಿಧಾನವಾಗಿ ಇದನ್ನು ಮಿಕ್ಸ್ ಮಾಡಬೇಕು. ತುಂಬ ಜೋರಾಗೆಲ್ಲ ಮಿಕ್ಸ್ ಮಾಡಬೇಡಿ, ಅಕ್ಕಿ ತುಂಡಾಗಬಾರ್ದು. ನೆಂದಿರತ್ತೆ ಅಲ್ವಾ ಅಕ್ಕಿ, ತುಂಡಾಗಬಾರ್ದು. ನಿಧಾನವಾಗಿ ಈ ರೀತಿ ಕೈ ಆಡಿಸ್ಕೊಳ್ಳಿ. ಅಕ್ಕಿನ ಮಾತ್ರ ಅರ್ಧ ಗಂಟೆ ಅಂತೂ ನೆನೆಸಲೇಬೇಕು, ಇಲ್ಲ ಅಂದರೆ ಅನ್ನ ಸ್ಮೂತಾಗಿ ಬರೋದಿಲ್ಲ. ಇವಾಗ ಇದಕ್ಕೆ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ಹಾಲು ಮಾಡ್ಕೊಂಡಿದ್ದೆ ಅಲ್ವಾ, ಎರಡು ಕಪ್ಪು ನೀರು ಹಾಕಿಬಿಟ್ಟು ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಇನ್ನು ಅರ್ಧ ಕಪ್ಪು ನೀರನ್ನು ಹಾಕಿದ್ದೆ ನಾನು. ಒಂದೂವರೆ ಕಪ್ ಅಕ್ಕಿಗೆ ಎರಡೂವರೆ ಕಪ್ಪಿನಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇವಾಗ
ಬಾಸುಮತಿ ರೈಸ್ ಆಗಿದ್ದರಿಂದ ಇದು ಒಂದೂವರೆ ಕಪ್ಪಿಗೆ ಎರಡೂವರೆ ಕಪ್ ನೀರು ಹಾಕಿದ್ದೀನಿ.
ನಿಧಾನವಾಗಿ ಈ ರೀತಿ ಕೈ ಆಡಿಸ್ಕೋಬೇಕಾಗತ್ತೆ. ಇದನ್ನು ಸ್ವಲ್ಪ ಕುದಿಯೋದಕ್ಕೆ ಇವಾಗ ಬಿಡ್ತೀನಿ.
ಬಾಸುಮತಿ ಅಕ್ಕಿ ಆಗಿರೋದ್ರಿಂದ ಅರ್ಧ ಗಂಟೆ ನೆನೆಸಲೇಬೇಕು.
ಸ್ವಲ್ಪ ಕುದ್ದ ನಂತರ ಮತ್ತೆ ಎಲ್ಲ ಕ್ಲೀನಾಗಿ ಒಂದ್ಸಲ ಈ ರೀತಿ ಕೈ ಆಡಿಸ್ಬಿಟ್ಟು, ಅಕ್ಕಿ ಏನೋ ತಳ ಹಿಡ್ದಿರಬಾರ್ದು, ಈ ರೀತಿ ಮತ್ತೆ ಕೈ ಆಡಿಸ್ಬಿಟ್ಟು ಇವಾಗ ಲಿಡ್ನ ಕ್ಲೋಸ್ ಮಾಡ್ತೀನಿ ನಾನು. ಲಿಡ್ ಕ್ಲೋಸ್ ಮಾಡಿಬಿಟ್ಟು ಎರಡು ವಿಸಲ್ ಆದರೆ ಸಾಕಾಗತ್ತೆ. ಇವಾಗ ಎರಡು ವಿಸಲ್ ಆಗಿದೆ. ಕುಕ್ಕರ್ ಮುಚ್ಚಳ ಓಪನ್ ಮಾಡ್ತಾಯಿದ್ದೀನಿ ನೋಡಿ. ಸೂಪರ್ ಆಗಿರೋ ಗೀ ರೈಸ್ ಇವಾಗ ರೆಡಿಯಾಗಿದೆ. ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕು. ತುಂಬ ಟೇಸ್ಟಿ ಇರುತ್ತೆ ಈ ಗೀ ರೈಸು.
ಕಾಯಿ ಹಾಲು ಹಾಕಿರೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಇದು. ಕಾಯಿ ಹಾಲು ಇಲ್ಲ ಅಂದರೆ ಮಾಮೂಲಿ ಹಾಲನ್ನು ಒಂದು ಕಪ್ಪು ಹಾಲು ಹಾಗೂ ಬಾಕಿದು ನೀರನ್ನು ಹಾಕ್ಕೋಬೋದು. ಒಂದು ಕಪ್ ಹಾಲು ಹಾಕ್ಬಿಟ್ಟು ಒಂದೂವರೆ ಕಪ್ಪು ನೀರನ್ನು ಹಾಕ್ಕೋಬೋದು. ಮಾಮೂಲಿ ಹಾಲು ಉಪಯೋಗಿಸ್ತೀವಲ್ಲ, ಹಸುವಿನ ಹಾಲು, ಅದನ್ನು. ಎರಡೂ ಇಲ್ಲ ಅಂದರೆ ನೀರು ಹಾಕಿ ಕೂಡ ಇದನ್ನು ಮಾಡ್ಕೋಬೋದು. ಕಾಯಿ ಹಾಲು ಅಥವಾ ಹಾಲು ಹಾಕೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಆದ್ದರಿಂದ ನಾನಿಲ್ಲಿ ಕಾಯಿ ಹಾಲನ್ನು ಉಪಯೋಗಿಸಿದ್ದೀನಿ. ಇವಾಗ ದ್ರಾಕ್ಷಿ ಹಾಗೂ ಗೋಡಂಬಿನ ಹಾಕ್ಕೊಳ್ತಾ ಇದ್ದೀನಿ. ನಿಧಾನವಾಗಿ ಮಿಕ್ಸ್ ಮಾಡಿದ್ರೆ ಗೀ ರೈಸ್ ಇವಾಗ ರೆಡಿ ಆಗುತ್ತೆ. ಇದು ಯಾವುದೇ ತರಹದ ಗೊಜ್ಜುಗಳ ಜೊತೆ ಅಥವಾ ಗಟ್ಟಿ ಸಾಂಬಾರು ಜೊತೆ, ಕುರ್ಮಾ ಕುರ್ಮಾ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೂ ಚಟ್ನಿ ಜೊತೆ ಕೂಡ ಈ ಗೀ ರೈಸ್ನ ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಹಾಗೂ ಮೊಸರು ಬಜ್ಜಿ ಕೂಡ ಮಾಡ್ಕೋಬೋದು. ಯಾವುದ್ರ ಜೊತೆ ಕೂಡ ಇದು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಏನೂ ಇಲ್ಲ ಅಂದರೆ ಹಾಗೆ ಕೂಡ ತಿನ್ಬೋದು, ಅಷ್ಟೊಂದು ಚೆನ್ನಾಗಿರುತ್ತೆ ಈ ಗೀ ರೈಸ್. ತುಂಬ ಟೇಸ್ಟಿಯಾದಂತಹ ಗೀ ರೈಸ್ ಇವಾಗ ರೆಡಿಯಾಗಿದೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ತುಪ್ಪ, ಗೋಡಂಬಿ ಎಲ್ಲ ಹಾಕಿ ಮಾಡಿದ್ವಿ, ಮಸಾಲೆ ಪದಾರ್ಥಗಳು ಎಲ್ಲ, ಆದ್ದರಿಂದ ಘಮ್ ಅಂತ ಸುವಾಸನೆ ಕೂಡ ಬರ್ತಾಯಿದೆ. ಇದು ನಿಧಾನವಾಗಿ ಮಾತ್ರ ಮಾಡಬೇಕಷ್ಟೆ, ತುಂಡಾಗದ ಹಾಗೆ ಅಕ್ಕಿ ಈ ಗೀ ರೈಸ್ನ ಮಾಡ್ಕೋಬೇಕಾಗತ್ತೆ.
ಗೀ ರೈಸ್ ಜೊತೆಗೆ ಚಟ್ನಿ ಮಾಡಿದ್ದೀನಿ. ಚಟ್ನಿ ಹಾಲು ತೆಗೆದಿದ್ನಲ್ವ, ಆ ಕಾಯಿಂದ ನಾನು ಚಟ್ನಿ ಮಾಡಿರೋದು ಇವತ್ತು. ತುಂಬಾ ರುಚಿಯಾಗಿದೆ. ಖಂಡಿತ ನೀವು ಈ ರೀತಿ ಟ್ರೈ ಮಾಡಿ. ನಿಮಗೆಲ್ಲ ಈ ಗೀ ರೈಸ್ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ.